Gadag ಜಿಲ್ಲೆ ರೋಣ ಹಾಗೂ ಗಜೇಂದ್ರಗಡ ತಾಲೂಕಿನ ಹಾಲುಮತದ ಸಮಾಜ ಬಾಂಧವರು ಕನಕ ಜಯಂತಿ ಕಾರ್ಯಕ್ರಮವನ್ನು ಗಜೇಂದ್ರಗಡ ನಗರದಲ್ಲಿ ನೆರವೇರಿಸಿದರು. ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯು ಏನಾದರೂ ಬಲ್ಲಿರಾ ಎಂದು ಹೇಳುವ ಮೂಲಕ ಜಾತಿಯ ಸಂಘರ್ಷಗಳನ್ನು ಹೋಗಲಾಡಿಸಲು ಜಾಗೃತಿಯನ್ನು ಮೂಡಿಸಿದ ಭಕ್ತ ಶ್ರೇಷ್ಠ ಕನಕದಾಸರ ಜಯಂತಿಯನ್ನು ಶಾಸಕರಾದ ಜಿಎಸ್ ಪಾಟೀಲ್ ಡೊಳ್ಳು ಬಾರಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದರು. ಭಕ್ತ ಕನಕದಾಸರ ಸಂಕ್ಷಿಪ್ತ ವಿವರಣೆ ಹೇಳಬೇಕೆಂದ್ರೆ, ಸಮಾಜದಲ್ಲಿ ಸಮಾನತೆ ಮತ್ತು ಉನ್ನತಿಗೆ ಹಲವಾರು ಧಾರ್ಮಿಕರು ಶ್ರಮಿಸಿದ್ದಾರೆ. ಅದರಲ್ಲಿ ಕನಕದಾಸರು ಕೂಡ ಒಬ್ಬರಾಗಿದ್ದಾರೆ. ಕನಕದಾಸರು ಸಾವಿರದ ಐದುನೂರ ಎಂಟರಂದು ಹಾವೇರಿ ಜಿಲ್ಲೆಯ ಶಿಗ್ಗಾಂವ್ ತಾಲೂಕಿನ ಬಾಡ ಎಂಬ ಗ್ರಾಮದಲ್ಲಿ ಶ್ರೀ ವೀರಪ್ಪ ಹಾಗೂ ಬಚ್ಚಮ್ಮ ದಂಪತಿಯ ಮಗನಾಗಿ ಜನಿಸಿದರು. ಇವರಿಗೆ ತಿಮ್ಮಪ್ಪ ನಾಯಕ್ ಎಂದು ನಾಮಕರಣವನ್ನ ಮಾಡಲಾಯಿತು. ತಿಮ್ಮಪ್ಪನು ಒಂದು ಸಾರಿ ಹೊಲದಲ್ಲಿ ಕೆಲಸವನ್ನ ಮಾಡುವಾಗ ಆತನಿಗೆ ಕೊಪ್ಪರಿಗೆ ಬಂಗಾರ ಸಿಕ್ಕಿತ್ತು. ಅದನ್ನು ತಿಮ್ಮಪ್ಪನ ಪ್ರಜೆಗಳ ಹಿತಕ್ಕಾಗಿ ಉಪಯೋಗಿಸುತ್ತಾನೆ. ಅಂದಿನಿಂದ ತಿಮ್ಮ ಅಂದಿನಿಂದ ತಿಮ್ಮಪ್ಪ ನಾಯಕನನ್ನು ಕನಕಪ್ಪ ಎಂದು ಕರೆಯತೊಡಗಿದರು. ಮುಂದೆ ಕನಕಪ್ಪನು ವೈರಾಗ್ಯವನ್ನ ಹೊಂದಿ ಸಂಸಾರವನ್ನ ಮತ್ತು ಪದವಿಯನ್ನ ತ್ಯಜಿಸಿ ತಂಬೂರಿಯನ್ನ ಹಿಡಿದು ಹರಿದಾಸರಾಗುತ್ತಾರೆ. ಅಂದಿನಿಂದ ಜನರು ಕನಕದಾಸರು ಎಂದು ಕರೆದರು. ಈ ಒಂದು ಕನಕದಾಸರ ಐದುನೂರ ಮೂವತ್ತಾರನೇ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಶಾಸಕ ಜಿಎಸ್ ಪಾಟೀಲ್ ಮಾತನಾಡಿ, ಸಮಾಜಕ್ಕೆ ಸಮುದಾಯ ಭವನ ಅಗತ್ಯವಿದೆ, ಅದನ್ನು ನಾನು ಕಟ್ಟಿಸಿಕೊಡುತ್ತೇನೆ. ಅದೇ ರೀತಿ ಕೆಲ ಹಳ್ಳಿಗಳಲ್ಲಿ ತಮ್ಮ ಬೇಡಿಕೆಗಳನ್ನು ಹಂತ ಹಂತವಾಗಿ ಮಾಡಿಕೊಡುತ್ತೇನೆ ಎಂದು ಜಿಎಸ್ ಪಾಟೀಲ್ ಈ ಸಂದರ್ಭದಲ್ಲಿ ಹೇಳಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಯುವಕರು, ಹಿರಿಯರು ಹಾಗೂ ಮಾರ್ಗದರ್ಶಕರ ಸಲಹೆ ಮೇರೆಗೆ ತಾವೆಲ್ಲರೂ ಈ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಆಚರಿಸಿದ್ದೀರಿ. ಇದೇ ರೀತಿ ಯುವಕರು ಹಿರಿಯರ ಮಾರ್ಗದರ್ಶನದಲ್ಲಿ ನಡೆಯಬೇಕು ಎಂದು ಜಿಎಸ್ ಪಾಟೀಲ್ ಹೇಳಿದರು. ಈ ಸಂದರ್ಭದಲ್ಲಿ ಶಾಸಕರಾದ G S Patil, Andappa Bichur, H S Sompur, Basavaraj Jaggal, Mudukappa Parabannavar, Sharanappa Betageri, K S Kodatageri, V R Gudisagar, Ashok Koppad, Muthappa Koppad, Shivasharanappa Abbigeri, Santosh Kumar Abbigeri, Mahadevappa Kambali, Muttanna Koppal, Bhimanna Meti, Basavaraj Kuri, Sharanappa Dasar, Veeranagouda Gowdar, Parsappa Meti, Sharanappa Hadimani, Kalakappa Kambali ಹಾಗೂ ಸಮಾಜದ ಗುರು ಹಿರಿಯರು ಉಪಸ್ಥಿತರಿದ್ದರು. Rudrappa Hebballi, N K S T V four, Ron.